ವರಂ ಗಹನದುರ್ಗೇಶು ವರಂ ಗಹನದುರ್ಗೇಶು ಭ್ರಾಂತಂ ವನಚರೈಃ ಸಹ ನ ಮೂರ್ಖಜನಸಂಪರ್ಕಃ ನ ಮೂರ್ಖಜನಸಂಪರ್ಕಃ ಸುರೇಂದ್ರ ಭವನೇಷ್ವಪಿ.
ಮೂರ್ಖ ಜನರ ಸಂಪರ್ಕ ತುಂಬ ಅಪಾಯ. ಮೂರ್ಖರೊಂದಿಗೆ ಸ್ವರ್ಗದ ಇಂದ್ರನ ಅರಮನೆಯಲ್ಲಿ ಇರೋದಕ್ಕಿಂತಲೂ ಸಜ್ಜನರ ಜೊತೆ ಸೇರಿ ಗಂಭೀರವಾದ ಹೆದರಿಕೆಯನ್ನು ಹುಟ್ಟಿಸುವ ಕಾಡಾದರೂ ವಾಸಿ. ಅಲ್ಲಿ ಕಾಡು ಜನಾಂಗದವರ ಜೊತೆಯಲ್ಲಿ ಓಡಾಟವೂ ಮೂರ್ಖ ಜನರ ಸಂಪರ್ಕಕ್ಕಿಂತ ವಾಸಿ. ಒಳ್ಳೆಯವರೊಂದಿಗೆ ಕಾಡಿನಲ್ಲಿ ಸಂಚಾರ ಮಾಡಿದರೂ ಪರವಾಗಿಲ್ಲ, ಮೂರ್ಖರ ಜೊತೆಯಲ್ಲಿ ಇಂದ್ರಭವನದಲ್ಲಿ ಇದ್ದರೂ ಸುಖವಿಲ್ಲ. ಸಾಧ್ಯವಾದಷ್ಟು ಮೂರ್ಖರಿಂದ ದೂರವಿರಿ, ಸಜ್ಜನರ ಸಂಪರ್ಕವನ್ನು ಮಾಡಿ. ಇದು ಈ ಸುಭಾಷಿತ ನಮಗೆ ಕೊಡುವ ಸಂದೇಶ.